ಸಕಲ ಸರ್ಕಾರಿ ಗೌರವಗಳೊಂದಿಗೆ ಸ್ವಗ್ರಾಮದಲ್ಲಿ ಕುಮಾರ್ ದೇವಪ್ಪ ನಾಯಕನಿಗೆ ಅಂತಿಮ ನಮನ ಸಲ್ಲಿಸಿದ ಪೊಲೀಸ್ ಇಲಾಖೆ. ಎಸ್ ವೀಕ್ಷಕರೇ, ಮುಂಡರಗಿ ತಾಲೂಕಿನ ಕಕ್ಕೂರ್ ತಾಂಡ ಗ್ರಾಮದ ಮೂವತ್ತು ವರ್ಷದ ಯುವಕ ಕುಮಾರ್ ದೇವಪ್ಪ ನಾಯಕ್ ಪೊಲೀಸ್ ಇಲಾಖೆಯಲ್ಲಿ ಸುಮಾರು ಎಂಟು ವರ್ಷಗಳಿಂದ ಬೆಂಗಳೂರಿನ ಚೆನ್ನಮ್ಮಕೇರಿ ಪೊಲೀಸ್ ಠಾಣೆಯಲ್ಲಿ ಕರ್ತವ್ಯ ನಿರ್ವಹಿಸುತ್ತಿದ್ದನು. ನಿನ್ನೆ ವಿಧಿಯಾಟಕ್ಕೆ ಬಲಿಯಾಗಿ ಮೃತನಾದ ಕಾರಣ ಪೊಲೀಸ್ ಇಲಾಖೆ ಸಕಲ ಸರ್ಕಾರಿ ಗೌರವಗಳೊಂದಿಗೆ ಇಂದು ಸ್ವಗ್ರಾಮದಲ್ಲಿ ಅಂತಿಮ ನಮನ ಸಲ್ಲಿಸಿದರು. ಆದರೆ ನಿಜಕ್ಕೂ ಈ ಸಾವು ನ್ಯಾಯವೇ ಎಂಬುದು ಗ್ರಾಮಸ್ಥರಲ್ಲಿ ಮನೆ ಮಾಡಿದೆ. ಎಸ್ ವೀಕ್ಷಕರೇ, ದೇವಪ್ಪ ನಾಯಕ್ ದಂಪತಿಯ ಇಬ್ಬರ ಮಕ್ಕಳಲ್ಲಿ ಮೊದಲನೆಯ ಮಗ ಕುಮಾರ್ ನಾಯಕ್ ಎಂಟು ವರ್ಷಗಳ ಹಿಂದೆ ಬೆಂಗಳೂರಿನ ಚೆನ್ನಮ್ಮಕೇರಿ ಪೊಲೀಸ್ ಠಾಣೆಯಲ್ಲಿ ಪೊಲೀಸ್ ಪೇದೆಯಾಗಿ ಕರ್ತವ್ಯ ನಿರ್ವಹಿಸುತ್ತಿದ್ದನು. ನಿನ್ನೆ ಮೃತನಾದ ಸುದ್ದಿ ತಿಳಿಯುತ್ತಿದ್ದಂತೆ ಇಡೀ ಗ್ರಾಮವೇ ದುಃಖದಲ್ಲಿ ಮಡಿದಂತಾಗಿದೆ. ಎಸ್ ಗ್ರಾಮದ ಮಗನನ್ನ ಕಳೆದುಕೊಂಡ ಗ್ರಾಮಸ್ಥರು, ಸ್ನೇಹಿತರು ಹಾಗೂ ಬಂಧು ಬಳಗದವರಲ್ಲಿ ಕುಮಾರನನ್ನು ಮರೆಯದಂತಾಗಿದೆ. ಎದೆ ಎತ್ತರ ಬೆಳೆದ ಮಗನನ್ನು ಕಳೆದುಕೊಂಡ ತಂದೆ ತಾಯಿಗಳ ದುಃಖ ಹೇಳತೀರದಾಗಿದೆ. ಇನ್ನು ಎರಡು ತಿಂಗಳ ನಂತರ ಮದುವೆಯಾಗಿ ಹಸಿಮಣೆ ಏರಬೇಕಾಗಿದ್ದ ಮಗ ಇಂದು ಮಡಿದು ಸ್ಮಶಾನದತ್ತ ಸಾಗುತ್ತಿರುವ ದೃಶ್ಯವನ್ನ ಹೆತ್ತವರು ಕಣ್ಮುಂದೆ ನೋಡಬೇಕಲ್ಲ ಎಂಬ ದುಃಖ ಪ್ರತಿಯೊಬ್ಬರ ಮನೆಯಲ್ಲಿ ಮನೆ ಮಾತಾಗಿದೆ. ಇಂಥ ಒಂದು ಸಾವು ಯಾರಿಗೂ ನಿಜಕ್ಕೂ ಬರಲೇಬಾರದು. ಯಾಕೆಂದರೆ ಇನ್ನು ಮದುವೆಯಾಗಿ ಮಕ್ಕಳು ಹೆತ್ತವರ ಜೊತೆ ಆನಂದದಿಂದಿರಬೇಕಾಗಿದ್ದ ಮಗ ಇಂದು ಇಲ್ಲವಾಗಿರುವುದು ಯಾವ ಹೆತ್ತವರಿಗೂ ಸಹಿಸಲಾಗದು. ಹೀಗಾಗಿ ಇದು ನಿಜಕ್ಕೂ ಈ ಸಾವು ನ್ಯಾಯವೇ ಎಂಬ ಪ್ರಶ್ನೆ ಎಲ್ಲರನ್ನ ಕಾಡುತ್ತಿದೆ. ಹಾಗಾದ್ರೆ ಬನ್ನಿ, ಅಂತಿಮ ನಮನ ಸಲ್ಲಿಸುವ ದೃಶ್ಯ ಕಣ್ತುಂಬಿಕೊಳ್ಳಿ. ಹೆತ್ತವರಿಗೆ ದುಃಖ ಭರಿಸುವ ಶಕ್ತಿಯನ್ನ ಭಗವಂತ ನೀಡಲಿ ಎಂದು ನಾವು ನೀವೆಲ್ಲರೂ ಕೇಳೋಣ.
ಮುದ್ದಾದ ಮಗನು ಮಣ್ಣ ಸೇರಿದನು, ಕಣ್ಣೀರು ಬಂದಿತಲ್ಲೋ ನಿನಗಾಗಿ ಅತ್ತು ಅತ್ತು ಕುಮಾರ, ನಿನಗಾಗಿ ಅತ್ತು ಕರೆದು. ಕಣ್ಣಾದ ಮಗನು ಮಣ್ಣ ಸೇರಿದನು, ಕಣ್ಣಾದ ಮಗನು ಮಣ್ಣ ಸೇರಿದನು, ಯಾರಿಗೇಳಲವ್ವ ಎದೆಯ ಸಂಕಟವ.
ಪುಟ್ಟ ಪುಟ್ಟ ಹೆಜ್ಜೆ ಇಟ್ಟು ನೀ ನಡೆಯುವಾಗ ಪಾರ್ವತವ್ವ ಎಷ್ಟು ಸಂತೋಷ ಪಟ್ಟಳು. ಕಂದ
Guard flag up. Guard flag order up.
ನಿನ್ನ ಅಂದ ಚಂದವ ಕಂಡು ಕುಮಾರ ಸ್ವಾಮಿ ಅಣ್ಣ ಎಷ್ಟು Ananda ಪಟ್ಟನು ನಿನ್ನ ಎದೆಯ ಮೇಲೆ ಮಣ್ಣಾಕುವಾಗ
Guard Nandishwar sir, my salute service to distinguished guard of sir. Guard flag flag up.
Kumara.